Hi ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ Bhoomika and welcome to the channel. So ಇವತ್ತು ಭಾನುವಾರ. ಇವತ್ತು ನಾವು ಹಾಸನಾಂಬ ದೇವಿ ದರ್ಶನಕ್ಕೆ ಹೋಗಬೇಕು ಅಂತ ರೆಡಿ ಆಗಿದ್ದೀವಿ. ಆ್ಯಕ್ಚುಲಿ ಸಂಡೇ ತುಂಬ ರಶ್ ಇರುತ್ತೆ ಅಂತ ಅಂದ್ಕೊಂಡು ಬೇರೆ ದಿನ ಹೋಗೋಣ ಅಂತ ಡಿಸೈಡ್ ಮಾಡಿದ್ವಿ. ಬಟ್ ಎಲ್ಲರೂ ಅದೇ ಥರ ಅಂದ್ಕೊಂಡು ಜನ ಕಡಿಮೆ ಇರ್ಬೋದು ಅಂತಲೂ ಕೂಡ ಅಂದ್ಕೊಂಡು ನಮಗೆ ಫ್ರೀ ಇದ್ದಿದ್ದು ಕೂಡ ಇವತ್ತೇ. ಸೊ ಹಾಗಾಗಿ ಇವತ್ತು ಹಾಸನಾಂಬ ತಾಯಿ ದರ್ಶನಕ್ಕೆ ಹೋಗಬೇಕು ಅಂತ ಹೇಳಿ ರೆಡಿ ಆಗಿದ್ದೀವಿ. ಸೊ ಅಲ್ಲಿ ಯಾವ್ಯಾವ ಥರ ವ್ಯವಸ್ಥೆ ಇದೆ, ದರ್ಶನ ಬೇಗ ಆಗುತ್ತಾ ಅಥವಾ ತುಂಬ ರಶ್ ಇರುತ್ತಾ ಏನು ಎತ್ತ ಅಂತ ನಿಮಗೂ ಕೂಡ ತೋರಿಸ್ತೀನಿ. ಸೊ ನಿಮ್ಗೆ ಯಾರಿಗಾದ್ರೂ ಹಾಸನಾಂಬ ತಾಯಿ ದರ್ಶನ ಮಾಡಬೇಕು ಅಂತ ಇಂಟ್ರೆಸ್ಟ್ ಇದ್ದರೆ ನೀವು ದೀಪಾವಳಿ ಟೈಮಲ್ಲಿ ಅಷ್ಟೇ ಮಾಡಬೇಕು. Because ಇದು ವರ್ಷದಲ್ಲಿ ಒಂದೇ ಸತಿ ಓಪನ್ ಮಾಡೋದು, ಇಡೀ ವರ್ಷ ಓಪನ್ ಇರಲ್ಲ ದೇವಸ್ಥಾನ. ದೀಪಾವಳಿ ಟೈಮಲ್ಲಿ ಮಾತ್ರ ದೇವಸ್ಥಾನನ ಓಪನ್ ಮಾಡುವಂಥದ್ದು ಇದು. ಸೊ ಇದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸನ್ನು ನಾನು ನಿಮಗೆ ಮುಂದೆ ಹೋಗ್ತಾ ತಿಳಿಸ್ಕೊಡ್ತೀನಿ. ಸೊ ವಿಡಿಯೋನ ಕೊನೆ ತನಕ ಸ್ಕಿಪ್ ಮಾಡದೆ ನೋಡಿ. ಹಾಸನಾಂಬ ತಾಯಿ ದೇವಸ್ಥಾನದಲ್ಲಿ ಯಾವ್ಯಾವ ಥರ ವ್ಯವಸ್ಥೆ ಆಗಿದೆ ಏನು ಎತ್ತ ಅಂತ ನಿಮಗೂ ಕೂಡ ತೋರಿಸ್ತೀನಿ. Let's get started. So ನಾವು ಬೆಳಗ್ಗೆ ಏಳು ಗಂಟೆಗೇ ಅಲ್ಲಿರೋ ಥರ ಹೊರಟಿದ್ವಿ. Because Sunday ಆಗಿದ್ದರಿಂದ ತುಂಬ ಜಾಸ್ತಿ ರಶ್ ಆಗೋ ಚಾನ್ಸಸ್ ಇರುತ್ತೆ ಟೈಮ್ ಆಗ್ತಾ ಆಗ್ತಾ. ಸೊ ಹಾಗಾಗಿ ಬೆಳ ಬೆಳಗ್ಗೆನೇ ಹೋದರೆ ಜನ ಕಮ್ಮಿ ಇರ್ತಾರೆ ಮತ್ತು ಉಪವಾಸ ಇದ್ದು ತಾಯಿ ದರ್ಶನ ಮಾಡ್ಬೋದು ಅನ್ನೋ ಕಾರಣಕ್ಕೆ ನಾವು ಬೇಗನೆ ಹೋದ್ವಿ. ದೇವಸ್ಥಾನದ ಹತ್ರ ಕಾರ್ ಪಾರ್ಕಿಂಗ್ ಮಾಡೋಕ್ಕೆ ಅವಕಾಶ ಇರಲಿಲ್ಲ. ಸ್ವಲ್ಪ ದೂರದಲ್ಲಿ ನಾವು ಕಾರನ್ನು ಪಾರ್ಕ್ ಮಾಡಿ ಆಮೇಲೆ ಅಲ್ಲಿಂದ ನಡ್ಕೊಂಡು ಬರಬೇಕಿತ್ತು. ಹಾಸನದವರಿಗೆ ಗೊತ್ತಿರುತ್ತೆ ಕಾರ್ ಎಲ್ಲಿ ಪಾರ್ಕ್ ಮಾಡಿ ಬರಬೇಕು ಅಂತ. ಬಟ್ ಬೇರೆ ಕಡೆಯಿಂದ ಬರೋರಿಗೆ ಹೆಲ್ಪ್ ಆಗಲಿ ಅಂತ ಯಾವ ಒಂದು ಲೊಕೇಶನಲ್ಲಿ ಕಾರ್ ಪಾರ್ಕ್ ಮಾಡಬೇಕು ಅದನ್ನು ನಾನು ಲಿಂಕ್, ಗೂಗಲ್ ಮ್ಯಾಪ್ ಲಿಂಕ್ ಏನಿರುತ್ತೆ ಅದನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಬೇಕಾದರೆ ಚೆಕ್ ಮಾಡ್ಬೋದು. ಒಂದು ಮೂರ್ನಾಲ್ಕು ಕಡೆ ಕಾರ್ ಪಾರ್ಕಿಂಗ್ ಮಾಡ್ಬೋದು. ಇನ್ನು ದೇವಸ್ಥಾನಕ್ಕೆ ಎಂಟ್ರಿ ವಿಷಯಕ್ಕೆ ಬಂದರೆ ಮೂರು ಡಿಫ್ರೆಂಟ್ ಎಂಟ್ರೀಸ್ ಇತ್ತು. ಒಂದು ಧರ್ಮದರ್ಶನದ ಸಾಲು, ಇನ್ನೊಂದು ತ್ರೀ ಹಂಡ್ರೆಡ್ ರುಪೀಸ್ ಟಿಕೆಟು, ಇನ್ನೊಂದು thousand rupees ticket. Three types of ಸರತಿ ಸಾಲಿತ್ತು ಅಲ್ಲಿ. ನಾವು ತೌಸಂಡ್ ರುಪೀಸ್ ಟಿಕೆಟನ್ನು ಆಲ್ರೆಡಿ ಆನ್ಲೈನಲ್ಲಿ ತೊಗೊಂಡ್ಬಿಟ್ಟಿದ್ವಿ. ಬಟ್ ಅಲ್ಲಿಗೆ ಬಂದು ನೋಡಿದ ಮೇಲೆ ಗೊತ್ತಾಯಿತು ಧರ್ಮದರ್ಶನ ಕೂಡ ತುಂಬಾ ಕಡಿಮೆ ಜನ ಇದ್ದರು. ಆ ಸರತಿ ಸಾಲುಗಳು ಕೂಡ ಖಾಲಿ ಖಾಲಿ ಇತ್ತು. Because ತುಂಬಾ ಚೆನ್ನಾಗಿ ವ್ಯವಸ್ಥೆ ಮಾಡಿದರು ಈ ಸತಿ. ಯಾವುದೇ ವಿ ಐ ಪಿ ಎಂಟ್ರೀಸ್ ಇರಲಿಲ್ಲ ಮಧ್ಯ ಮಧ್ಯ. ಸಾರ್ವಜನಿಕರಿಗೆ ತುಂಬಾ ಅನುಕೂಲ ಆಗೋ ಥರ ಇತ್ತು ಈ ಸತಿ. ಕೃಷ್ಣ ಬೈರೇಗೌಡರು ಅಂದರೆ ನಮ್ಮ ಹಾಸನದ ಉಸ್ತುವಾರಿ ಸಚಿವರು ತುಂಬಾ ಚೆನ್ನಾಗಿ ಅಲ್ಲಿ ವ್ಯವಸ್ಥೆನ ಮಾಡಿದ್ದಾರೆ. ಸುಮ್ಮ ಸುಮ್ಮನೆ ವಿ ಐ ಪಿ ಪಾಸ್ನ ಹಂಚೋದಾಗಿರಲಿ ಆ ಥರ ಎಲ್ಲ ಏನೂ ಮಾಡಿರಲಿಲ್ಲ. Because last time ಏನಾಗಿತ್ತು ಅಂತ ಅಂದರೆ ತುಂಬ ಜನ ವಿ ಐ ಪಿ ಪಾಸ್ ವಿತರಣೆ ಮಾಡಿಬಿಟ್ಟಿದ್ರು. ಸೊ ಎಲ್ಲ ವಿ ಐ ಪಿಸು ಬಂದು ಸಾರ್ವಜನಿಕರಿಗೆ ತುಂಬಾ ಕಷ್ಟ ಆಗಿತ್ತು ದರ್ಶನ ಮಾಡೋದು. ಹಾಗೆ ತುಂಬಾ ಗದ್ದಲ ಗಲಾಟೆ ಆಗೋಗಿತ್ತು. ಒಂಥರ ನೆಮ್ಮದಿಯಾಗಿ ತಾಯಿ ದರ್ಶನ ಮಾಡೋಕ್ಕೆ ಆಗೇ ಇರಲಿಲ್ಲ. ಬಟ್ ಈ ಸತಿ ತುಂಬಾ limited V I P pass. V I P pass ಅಂತ ಇಲ್ಲವೇ ಇಲ್ಲ, ಗೋಲ್ಡ್ ಪಾಸ್ ಅಂತ ಕೊಟ್ಟಿರ್ತಾರೆ. ಅದನ್ನು ನಾವು ಹಾಸನಾಂಬ ದೇವಸ್ಥಾನದಲ್ಲಿ ತಗೊಳ್ಳೋ ಹಾಗಿರಲಿಲ್ಲ. ಯಾವ ವಿ ಐ ಪಿ ಇರ್ತಾರೋ ಅವರ ಪಿ ಎಯಿಂದ ಕಲೆಕ್ಟ್ ಮಾಡ್ಕೋಬೇಕು. ಸೊ ಅಲ್ಲಿ ಕಲೆಕ್ಟ್ ಮಾಡಿಕೊಂಡು ಬಂದು ಗೋಲ್ಡ್ ಪಾಸ್ ಇದ್ದರೆ ಅಷ್ಟೇ ಇಲ್ಲಿ ಎಂಟ್ರಿ ಕೊಡ್ತಾಯಿದ್ರು.
ಆ್ಯಂಡ್ ಅದು ಕೂಡ ಆಲ್ ಓವರ್ the day ಯಾವ ಟೈಮಿಗೆ ಬೇಕು ಆ ಟೈಮ್ ಬರೋ ಹಾಗಿಲ್ಲ. ಬೆಳಿಗ್ಗೆ ಹತ್ತರಿಂದ ಹನ್ನೆರಡು ಗಂಟೆ ತನಕ ಮಾತ್ರ ಆ ಗೋಲ್ಡ್ ಪಾಸ್ ಇರೋರಿಗೆ ಎಂಟ್ರಿ ಇರ್ತಿತ್ತು. ಸೊ ಈ ಥರ ಮಾಡಿರೋದ್ರಿಂದ ಏನಾಗಿದೆ ಅಂತ ಅಂದರೆ ಅನ್ನೆಸೆಸರಿ ಕ್ರೌಡಿಂಗ್ ಆಗಿರಲಿಲ್ಲ. ತುಂಬ ಏನೋ ಒಂದು ಫ್ಲೋಟಿಂಗಲ್ಲಿತ್ತು, ಕ್ಯೂ ಇದ್ದರೂ ಕೂಡ ಫ್ಲೋಟಿಂಗಲ್ಲಿತ್ತು. ಸೊ ಹಾಗಾಗಿ ಆರಾಮಾಗಿ ಹೋಗಿ ದರ್ಶನ ಪಡ್ಕೋಬೋದು. ಈ ರೀತಿ ನೆಮ್ಮದಿಯಾಗಿ ದರ್ಶನ ಪಡೆದು ತುಂಬಾ ವರ್ಷ ಆಗೋಗಿತ್ತು ಆ್ಯಕ್ಚುಲಿ. Because ಒಂಥರ ಹೋಗಿ ದೇವ್ರ ಮುಂದೆ ನಿಂತ್ಕೊಂಡ್ರೆ ತಳ್ಳೋದು, ನೂಕಾಟ, ನೂಕು ನುಗ್ಗಲು, ಇದ್ರ ಮಧ್ಯೆ ಎಲ್ಲ ಒಂಥರ ನೆಮ್ಮದಿಯಾಗಿ ದರ್ಶನ ಪಡೆಯೋಕ್ಕಾಗ್ತಾ ಇರಲಿಲ್ಲ. ಬಟ್ ಈ ಸತಿ ತುಂಬ ಒಳ್ಳೆ ಫೆಸಿಲಿಟೀಸ್ ಇದೆ, ಚೆನ್ನಾಗಿ ಆರ್ಗನೈಸ್ ಮಾಡಿದ್ದಾರೆ. ಈ ಒಂದು ಹಾಸನಾಂಬ ಜಾತ್ರಾ ಮಹೋತ್ಸವ ಏನಿದೆ ತುಂಬಾ ಚೆನ್ನಾಗಿ ಆರ್ಗನೈಸ್ ಮಾಡಿದ್ದಾರೆ, ತುಂಬ ಸಿಸ್ಟಮ್ಯಾಟಿಕ್ ಆಗಿದೆ. ಸೊ ಹಾಗಾಗಿ ಎಲ್ಲ ಭಕ್ತಾದಿಗಳಿಗೂ ಅಷ್ಟೇ ತುಂಬಾ ಆರಾಮಾಗಿ ದರ್ಶನ ಆಯಿತು. ಇನ್ನು ಈ ದೇವಸ್ಥಾನ ಯಾವಾಗ ಓಪನ್ ಆಗುತ್ತೆ ಅನ್ನೋದ್ರ ಬಗ್ಗೆ ಹೇಳೋದಾದರೆ, ಎಲ್ಲರಿಗೂ ಸಾಮಾನ್ಯವಾಗಿ ಗೊತ್ತಿರೋ ಹಾಗೆ ಒಂದು ವರ್ಷದಲ್ಲಿ ಒಂದೇ ಸತಿ ದೇವಸ್ಥಾನದ ಬಾಗಿಲನ್ನು ಓಪನ್ ಮಾಡೋದು. ಅದು ಕೇವಲ ಹತ್ತರಿಂದ ಹದಿನೈದು ದಿನಗಳ ಕಾಲ ದೇವಸ್ಥಾನದ ಬಾಗಿಲು ಓಪನ್ ಇರುತ್ತೆ. ಅದು ಯಾವಾಗ ಅಂತ ಅಂದರೆ ಆಶ್ವಯುಜ ಮಾಸದಲ್ಲಿ ಹುಣ್ಣಿಮೆ ಕಳೆದಾದ ಮೇಲೆ ಬರುವಂತಹ ಗುರುವಾರ ಏನಿರುತ್ತೆ, ಆ ಗುರುವಾರದ ದಿನ ತಾಯಿ ದೇವಸ್ಥಾನನ ಓಪನ್ ಮಾಡೋದು. ಸೊ ಗುರುವಾರದ ದಿನ ದೇವಸ್ಥಾನದ ಬಾಗಿಲನ್ನು ತೆಗೆದು ದೀಪಾವಳಿ ಮುಗಿದ ಮೇಲೆ, ಅಂದರೆ ಬಲಿಪಾಡ್ಯಮಿ ಇರುತ್ತಲ್ವ, ಬಲಿಪಾಡ್ಯಮಿ ಆಗಿದ್ದ ಮಾರನೇ ದಿನ ಏನಿರುತ್ತೆ, ಮಾರನೇ ದಿನ ದೇವಸ್ಥಾನದ ಬಾಗಿಲನ್ನು ಕ್ಲೋಸ್ ಮಾಡ್ತಾರೆ. ಸೊ ಕೇವಲ ಹತ್ತರಿಂದ ಹದಿನೈದು ದಿನ ಅಷ್ಟೇ ಅವಕಾಶ ಇರುತ್ತೆ ದರ್ಶನ ಪಡೆಯೋದಕ್ಕೆ. ಅಷ್ಟೇ ಅಲ್ಲದೆ ಈ ದೇವಸ್ಥಾನದಲ್ಲಿ ಹಲವಾರು ಪವಾಡಗಳು ನಡೆಯುತ್ತಂತೆ. ಏನಪ್ಪ ಅಂತ ಅಂದರೆ, ದೇವಸ್ಥಾನದ ಬಾಗಿಲು ಹಾಕುವಾಗ ತಾಯಿಗೆ ಅಲಂಕಾರ ಮಾಡಿರುವಂತಹ ಹೂವೇನಿರುತ್ತೆ, ಮತ್ತು ನೈವೇದ್ಯ ಮಾಡಿರುವ ಪ್ರಸಾದ ಏನಿರುತ್ತೆ, ಮತ್ತು ದೀಪ ಹಚ್ಚಿರ್ತಾರೆ ಅಲ್ವಾ, ಸೊ ಅದು ಎಲ್ಲವುದು ಅಲ್ಲೇ ಬಿಟ್ಟು ಅವರು ಕ್ಲೋಸ್ ಮಾಡ್ತಾರೆ ಬಾಗಿಲನ್ನು. ಅದು ಒಂದು ವರ್ಷ ಆಗಿ ಮುಂದಿನ ವರ್ಷ ಬಾಗಿಲು ತೆಗೆಯೋ ತನಕನೂ ಹೂವು ಯಾವುದು ಬಾಡಿರಲ್ಲ, ದೀಪ ಆರೋಗಿರಲ್ಲ, ಹಾಗೆ ಪ್ರಸಾದ ಕೂಡ ಹಾಗೆ ಇರುತ್ತಂತೆ. ಇದು ನಿಜವಾಗ್ಲೂ ಒಂದು ದೊಡ್ಡ ಪವಾಡ ಅಂತಲೇ ಹೇಳ್ಬೋದು. ಹಾಗೆ ಈ ದೇವಸ್ಥಾನ ಏನಿದೆ ಹಾಸನಾಂಬೆ ತಾಯಿ ಹುತ್ತದ ರೂಪದಲ್ಲಿ ಇರುವಂತಹದ್ದು. ಇದು ಮೂರು ಜನ ಸಪ್ತಮಾತೃಕೆಯರು, ವೈಷ್ಣವಿ ದೇವಿ, ಕೌಮಾರಿ ದೇವಿ ಹಾಗೆ ಮಹೇಶ್ವರಿ ದೇವಿ, ಈ ಮೂರು ಜನ ಸಪ್ತಮಾತೃಕೆಯರು ಹುತ್ತದ ರೂಪದಲ್ಲಿ ನೆಲೆಸಿರುವಂತಹದ್ದು ಅಂತ ಹೇಳ್ತಾರೆ. ಸೊ ಈ ಸಪ್ತಮಾತೃಕೆಯರು ಏನಿದೆ ಅಂದರೆ ಹುತ್ತದ ರೂಪದಲ್ಲಿ ಇರುವಂತಹ ಸಪ್ತಮಾತೃಕೆಯರು ಏನಿದ್ದಾರೆ, ಪ್ರತಿ ವರ್ಷನೂ ಕೂಡ ಒಂದು ಭತ್ತದ ಕಾಳಿನಷ್ಟು ಬೆಳೆಯತ್ತಂತೆ ಈ ಹುತ್ತ. ಹಾಗೆ ಅಲ್ಲಿ ಮೇಲ್ಗಡೆ ಚಂದ್ರದ ಥರ ಇರುತ್ತಲ್ವ, ನೋಡಿರ್ತೀರ, ದೇವಿ ವಿಗ್ರಹ ನೋಡಿದರೆ ನಿಮಗೂ ಗೊತ್ತಿರುತ್ತೆ, ನಾನು ಇಮೇಜ್ ಹಾಕಿರ್ತೀನಿ ನೋಡ್ಬೋದು. ಮೇಲ್ಗಡೆ ಆರೆಂಜ್ ಕಲರ್ ಏನಿದೆ ಅದು ಚಂದ್ರ. ಆ ಚಂದ್ರ ಕೂಡ ಪ್ರತಿ ವರ್ಷ ಜಾಸ್ತಿ ಆಗುತ್ತಂತೆ, ಅಂದರೆ ಅಲ್ಲೇ ಉದ್ಭವ ಆಗ್ತಾ ಇರುತ್ತಂತೆ ಚಂದ್ರ. ಅದನ್ನು ಪ್ರಸಾದವಾಗಿ ಕೂಡ ಕೊಡ್ತಾರೆ ನಮಗೆ.
ಇಷ್ಟೆಲ್ಲ ಪವಾಡ ಇರುವಂತಹ ಒಂದು ದೇವಸ್ಥಾನ, ಹಾಸನಾಂಬ ತಾಯಿ ಇರುವಂತಹ ಒಂದು ಕ್ಷೇತ್ರದಲ್ಲಿ ನಾವಿದ್ದೀವಿ ಅಂತ ಹೇಳ್ಕೊಳ್ಳೋದಕ್ಕೆ ತುಂಬಾ ಹೆಮ್ಮೆ ಆಗುತ್ತೆ ನಮಗೆ. ಸೊ ನಮ್ಮ ಊರನ್ನು ಕಾಯ್ತಾ ಇರುವಂತಹ ತಾಯಿ ಹಾಸನಾಂಬೆ ತಾಯಿ. ಸೊ ಹಾಸನಾಂಬೆ ತಾಯಿ ಆಶೀರ್ವಾದದಿಂದ ನಾವೆಲ್ಲರೂ ತುಂಬ ಚೆನ್ನಾಗಿದ್ದೀವಿ ನಮ್ಮ ಹಾಸನದಲ್ಲಿ. ನಮ್ಮ ಊರು ಹಾಸನ ಅಂತ ಹೇಳ್ಕೊಳ್ಳೋದಕ್ಕೆ ನನಗೆ ತುಂಬಾ ಖುಷಿಯಾಗತ್ತೆ. ಆ್ಯಂಡ್ ಇನ್ನು ಪ್ರಸಾದದ ಕಾಂಟ್ರಾಕ್ಟನ್ನು ಈ ವರ್ಷ ಇಸ್ಕಾನ್ ಅವರಿಗೆ ಕೊಟ್ಟಿದ್ದಾರೆ. ಸೊ ಅಲ್ಲಿ ಬಂದಿರುವಂತಹ ಪ್ರತಿಯೊಬ್ಬರಿಗೂ ಕೂಡ ಪ್ರಸಾದ ವಿತರಣೆ ಮಾಡ್ತಾರೆ. ಒಂದು ಚೀಟಿ ಕೊಡ್ತಾರೆ, ಆ ಚೀಟಿನ ತೋರಿಸಿದ್ರೆ ಅವರು ಪ್ರಸಾದ ಕೊಡ್ತಾರೆ. ತುಂಬಾ ಚೆನ್ನಾಗಿತ್ತು ಪ್ರಸಾದ ಕೂಡ. ಯಾವುದೇ ಇರಲಿ ಏನೇ ಇರಲಿ, ದೇವಿ ಪ್ರಸಾದ ಅಂದರೆ ತುಂಬಾ ರುಚಿಯಾಗಿರುತ್ತೆ. ದರ್ಶನ ಮುಗಿಸ್ಕೊಂಡು ಪ್ರಸಾದನೂ ತಿಂದು ನಾವು ದೇವಸ್ಥಾನದಿಂದ ಆಚೆ ಬಂದ್ವಿ. ಸೊ ಹೊರಗಡೆ ಈ ರೀತಿ ಜಾತ್ರೆ ಇತ್ತು. ದೇವಸ್ಥಾನದ ಸುತ್ತನೂ ಈ ಥರ ಏನೇನೋ ಐಟಮ್ಸ್ ಮಾರಕ್ಕೆ ಇಟ್ಕೊಂಡಿದ್ರು. ಆ್ಯಂಡ್ ಈ ವರ್ಷ ಹೊಸದಾಗಿ for the first time Hasanamba ಜಾತ್ರಾ ಮಹೋತ್ಸವದಲ್ಲಿ ಹೆಲಿ ಟೂರಿಸಮ್ನ ಲಾಂಚ್ ಮಾಡಿದ್ದಾರೆ. ಒಬ್ಬರಿಗೆ per person four thousand three hundred ರುಪೀಸ್ನ charge ಮಾಡ್ತಾರೆ. Six to seven minutes Hassan full ಸುತ್ತಿಸ್ತಾರೆ. ತುಂಬಾ ಚೆನ್ನಾಗಿರುತ್ತೆ ಎಕ್ಸ್ಪೀರಿಯನ್ಸ್. ಇಂಟ್ರೆಸ್ಟ್ ಇತ್ತು ಅಂತ ಅಂದರೆ ಟ್ರೈ ಮಾಡಿ. ಆ್ಯಂಡ್ ಗೌರ್ಮೆಂಟ್ ಕಾಲೇಜ್ ಗ್ರೌಂಡ್ಸಲ್ಲಿ ಆಹಾರ ಮೇಳ ಕೂಡ ಇದೆ. ಸೊ ಫೈನಲಿ ಎಲ್ಲ ಮುಗಿಸ್ಕೊಂಡು ನಾವು ವಾಪಸ್ ನಮ್ಮ ಮನೆಗೆ ಹೊರಟ್ವಿ. ಸೊ ನಾವು ಇವಾಗಷ್ಟೇ ಮನೆಗೆ ಬಂದ್ವಿ. ದರ್ಶನ ಅಂತೂ ತುಂಬಾ ಚೆನ್ನಾಗಾಯಿತು. ಒಂಚೂರು ಗದ್ದಲ ಏನೂ ಆಗಲಿಲ್ಲ, ರಶ್ಶು ಕೂಡ ಅಷ್ಟೊಂದಿರಲಿಲ್ಲ. ಆ್ಯಂಡ್ ಧರ್ಮ ದರ್ಶನಕ್ಕೆ ಕೂಡ ಜನ ತುಂಬಾ ಕಡಿಮೆ ಇದ್ದರು. ಆಲ್ಮೋಸ್ಟ್ ಫೋರ್ಟಿ ಫೈವ್ ಮಿನಿಟ್ಸಿಂದ ಒನ್ ಅವರಲ್ಲಿ ದರ್ಶನ ಆಗೋ ಥರ ಇತ್ತು ಜನ ಧರ್ಮ ದರ್ಶನದಲ್ಲಿ. ಇಷ್ಟು ವರ್ಷದಲ್ಲಿ ಯಾವತ್ತೂ ಇಷ್ಟು ಆರಾಮಾಗಿ ದರ್ಶನ ಆಗೇ ಇರಲಿಲ್ಲ. ತುಂಬಾ ಖುಷಿ ಆಯಿತು. ಆ್ಯಂಡ್ ಅಲ್ಲಿ ವ್ಯವಸ್ಥೆನೂ ಅಷ್ಟೇ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಈ ಸತಿ ಕೃಷ್ಣ ಬೈರೇಗೌಡರು. ಸೊ ಏನೂ ಇನ್ಕನ್ವೀನಿಯನ್ಸ್ ಆಗಲಿಲ್ಲ, ತುಂಬಾ ಚೆನ್ನಾಗಾಯಿತು ನನ್ನ ನಮಗೆ ದರ್ಶನ. ಸೊ ಈ ವಿಡಿಯೋ ಹೇಗನ್ನಿಸ್ತು ಅಂತ ತಿಳಿಸ್ಕೊಡಿ. ಆ್ಯಂಡ್ ಲೈಟಿಂಗ್ಸ್ ಎಲ್ಲ ಕೂಡ ಯಾವ ಥರ ಇದೆ ಅಂತ ತೋರಿಸ್ತೀನಿ ನಿಮಗೆ. ಮೈಸೂರಲ್ಲಿ ದಸರಾ ಟೈಮಲ್ಲಿ ಎಷ್ಟು ಸಂಭ್ರಮ ಇರುತ್ತೋ ನಮ್ಮ ಹಾಸನದಲ್ಲೂ ಹಾಸನಾಂಬ ತಾಯಿ ಉತ್ಸವದಲ್ಲಿ ಅಷ್ಟೇ ಸಂಭ್ರಮ ಇರುತ್ತೆ. ಮೈಸೂರಿಗಿಂತ ಯಾವುದ್ರಲ್ಲೂ ಕಡಿಮೆ ಇಲ್ಲ ನಮ್ಮ ಹಾಸನಾಂಬ ಉತ್ಸವ. ನೋಡಿ, ಲೈಟಿಂಗ್ಸೇ ನೋಡ್ಬೋದು ನೀವು, ಎಷ್ಟು ಸೂಪರಾಗಿ ಹಾಕಿದ್ದಾರೆ. ಡೈರಿ ಸರ್ಕಲ್ಲಿಂದ ಹಿಡಿದು ಅಲ್ಲಿ ತಣ್ಣೀರು ಹಳ್ಳದ ತನಕನೂ ಉದ್ದಕ್ಕೂ ಈ ರೀತಿ ಲೈಟಿಂಗ್ಸ್ ಹಾಕಿರ್ತಾರೆ. ಮೈಸೂರು ಲೈಟಿಂಗ್ಸ್ ಥರನೇ ಕಾಣಿಸುತ್ತೆ, ಸೇಮ್ ಡಿಟ್ಟೋ ಡಿಟ್ಟೋ. ಒಂಥರ ನಮ್ಮ ಹಾಸನ ಫುಲ್ಲು ಜಗಮಗ ಜಗಮಗ ಪಳ ಪಳ ಹೊಳಿತಾ ಇರುತ್ತೆ ಈ ಹಾಸನಾಂಬ ಟೈಮಲ್ಲಿ. ತುಂಬಾ ಸಖತ್ತಾಗಿದೆ ಲೈಟಿಂಗ್ಸ್ ಅಂತೂ, ತುಂಬ ಇಷ್ಟ ಆಯಿತು ನನಗೆ. ಏನೋ ಒಂಥರ ಖುಷಿ, ಎಲ್ಲರೂ ಬರ್ತಾ ಇರ್ತಾರೆ ಹಾಸನ, ಎಲ್ಲೆಲ್ಲಿಂದನೋ ಬರ್ತಾರೆ ನಮ್ಮೂರಿಗೆ. ಸೊ ತುಂಬ ಹೆಮ್ಮೆ ಅಂತ ಅನಿಸುತ್ತೆ ಇಂಥ ಒಂದು ಕ್ಷೇತ್ರದಲ್ಲಿ ನಾವಿದ್ದೀವಿ ಅನ್ನೋದು. ಸೊ ಇದೇ ಥರ ಹಾಸನಾಂಬೆ ತಾಯಿ ಆಶೀರ್ವಾದ ನಮ್ಮೆಲ್ಲರ ಮೇಲೆ ಇರಲಿ, ನಿಮ್ಮೆಲ್ಲರ ಮೇಲೆ ಇರಲಿ, ಎಲ್ಲರಿಗೂ ಒಳ್ಳೆಯದಾಗಲಿ. ಆ್ಯಂಡ್ ಇನ್ನೂ ಯಾರೆಲ್ಲ ಹಾಸನಾಂಬ ತಾಯಿ ದರ್ಶನ ಇನ್ನೂ ಪಡ್ಕೊಂಡಿಲ್ಲ, ದಯವಿಟ್ಟು ಬಂದು ಹಾಸನಾಂಬೆ ತಾಯಿ ದರ್ಶನ ಪಡ್ಕೊಳ್ಳಿ. ತುಂಬಾ ಒಂದು ಪವರ್ಫುಲ್ ಆಗಿರುವಂತಹ ಒಂದು ತಾಯಿ ಹಾಸನಾಂಬೆ ತಾಯಿ. ಸೊ ಹಾಗಾಗಿ ಯಾರೆಲ್ಲ ಇನ್ನೂ ದರ್ಶನ ಪಡೆದಿಲ್ಲ, ದಯವಿಟ್ಟು ಹಾಸನಕ್ಕೆ ಬಂದು ದರ್ಶನ ಪಡೀರಿ. ತುಂಬ ಆರಾಮಾಗಿ ದರ್ಶನ ಸಿಗುತ್ತೆ ನಿಮಗೆ, ಏನೂ ಇನ್ಕನ್ವೀನಿಯನ್ಸ್ ಆಗಲ್ಲ. ಸೊ ಎಸ್, ಇಷ್ಟೇ ಇವತ್ತಿನ ಒಂದು ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ಆ್ಯಂಡ್ ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಇದೇ ಥರ ಇನ್ನೂ ಹೆಚ್ಚು ಕಂಟೆಂಟ್ಸ್ಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಖುಷಿಯಾಗಿರಿ, ನಗ್ನಗ್ತಾ ಇರಿ, ತಾಯಿ ಆಶೀರ್ವಾದ ನಿಮ್ಮೆಲ್ಲರ ಮೇಲೆ ಇರಲಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಂದು ಹೊಸ ವಿಡಿಯೋದಲ್ಲಿ ಹೊಸ ವಿಷಯ ಜೊತೆ ನಿಮಗೆ ಸಿಗ್ತೀನಿ. Until then take care, bye, love you all. ಖುಷಿಯಾಗಿರಿ, ನಗ್ನಗ್ತಾ ಇರಿ.